ನಮಸ್ಕಾರ ನನ್ನವರೇ, ಕನಕ ಪ್ರಾಪರ್ಟಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೊಂದು ಮನೆ ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಈ ಮನೆಯು Hemmadi ಹೈವೇಯಿಂದ 2.5 ಕಿಲೋಮೀಟ್ರ್, Kundapur ಸಂಗಮ್ ಸರ್ಕಲಿಂದ 7 ಕಿಲೋಮೀಟ್ರ್ ಹಾಗೂ ಕುಂದಾಪುರ ಶಾಸ್ತ್ರಿ ಸರ್ಕಲ್ ಮೇನ್ ಸರ್ಕಲಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿದೆ. ಜಾಗದ ಒಟ್ಟು ವಿಸ್ತೀರ್ಣ 10 ಸೆಂಟ್ಸ್, 10 ಸೆಂಟ್ಸ್ ಕಂಪ್ಲೀಟ್ ಕನ್ವರ್ಟ್ ಆಗಿದೆ. ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ತನಕ ಕಾಂಪೌಂಡ್ ಬರ್ತದೆ ನೋಡಿ, ಇಲ್ಲಿ ತನಕ ಬರ್ತದೆ. ಇದು ಮುಂಚೆ ಅವರು ಹೊಸ ಮನೆ ಕಟ್ಟೋ ಮುಂಚೆ ಈ ಮನೆ ಇಟ್ಕೊಂಡೆ, ಇದನ್ನು ಒಡಿಲಿಲ್ಲ ಹಾಗಂತ ಹೇಳಿ. ಸೊ ಹೊರಗಿದ್ದು ಇಲ್ಲಿ ಏನಂತ ಹೇಳಿದ್ರೆ ಇದು ಸಂಪ್ ಮಾಡಿಟ್ಟಿದ್ದಾರೆ. ಈಗಿನ ಕಾಲದ ಸಂಪ್ ಕಟ್ಟಲಿಕ್ಕೆ ಬಾಯಿ ಬಂದ ರೇಟ್ ಉಂಟು. ಸಂಪಲ್ಲಿ ನೋಡಿ ಆಪರೇಟಿಂಗ್ ನೀರು ಸಹ ಉಂಟು ಆ್ಯಸ್ ಆಫ್ now ಹಾಗಂತೇಳಿ. ಇದು ತುಳಸಿ ಕಟ್ಟೆ. ಇಷ್ಟು ಜಾಗಕ್ಕೆ ಇಂಟರ್ಲಾಕ್ ಮಾಡಿಟ್ಟಿದ್ದಾರೆ. ಅಲ್ಲಿ ನಿಮಗೆ ದೂರದಲ್ಲಿ ಈ ಹಸಿರಿನ ಮಧ್ಯೆ ಬಟ್ಟೆಗೆ ಕಲ್ಲಿನ ವ್ಯವಸ್ಥೆ ವಿದ್ ನೀರು ಸಹ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಇನ್ನು ಬನ್ನಿ ಹೋಗೋ ಮನೆ ಒಳಗೆ. ಇದು ಮನೆಯ sit out, granite flooring with granite ಕುತ್ಕೊಳ್ಳಿಕ್ಕೆ ಅಂತೇಳಿ. ಇದು ಮಾಡಿಸ್ಲಿಕ್ಕೆ ಆಲ್ಮೋಸ್ಟ್ ಒಂದು 10-15 ಸಾವಿರ ಹೋಗ್ತದೆ. ಇದು ಸಾಗವಾನಿ ಮರದ ಬಾಗಿಲು ವಿತ್ ದಾರಂದ. ಥಿಕ್ನೆಸ್ ನೋಡಿ ಇಷ್ಟು ದಪ್ಪ ಉಂಟು ಹಾಗಂತೇಳಿ, ಇಷ್ಟು ದಪ್ಪ. ಒಳಗೆ ಬಂದಾಗ ನಿಮಗೆ ಇದು ಹಾಲ್ ಸಿಗ್ತದೆ. ಟೋಟಲ್ 3 BHK. ನಿಮಗೆ ಫಸ್ಟ್ 2 ಬೆಡ್ರೂಮ್ ರೈಟ್ ಸೈಡಲ್ಲಿ ಉಂಟು. ಇದು ಒಂದು ಬೆಡ್ರೂಮ್, 2 ವಿಂಡೋ, ವೆಂಟಿಲೇಷನ್ ಉಂಟು. ಈ ಕಬರ್ಡ್ ನಿಮಗೆ ಕಾಸ್ಟ್ ಜೊತೆ ಇನ್ಕ್ಲೂಡ್ ಆಗಿರ್ತದೆ. ಉತ್ತಮ ಕ್ವಾಲಿಟಿಯ ಹೆವಿ ಗೇಜಿನ ಕಬರ್ಡ್ಗಳು ಹಾಗಂತ ಇದು, ಸರಿಯಾ? ಇದು ಫಸ್ಟ್ ಬೆಡ್ರೂಮ್. ಇನ್ನು ಈಚೆ ಬಂದಾಗ ನಿಮಗೆ ಸೆಕೆಂಡ್ ಬೆಡ್ರೂಮ್. ಇಲ್ಲಿ ಸಹ ನಿಮಗೆ cabinet system with dressing mirror install ಮಾಡಿದ್ದಾರೆ. ಕರೆಕ್ಟ್ ನೋಡ್ಲಿಕ್ಕೆ ಹೋದರೆ ನೋಡಿ ಇಲ್ಲಿ ಫಸ್ಟು ಇನ್ನೂ ಅದರದ್ದು ಸ್ಮೆಲ್ ಹೋಗಲಿಲ್ಲ ಹಾಗಂತೇಳಿ. ಇದು ಮಾಡಲಿಕ್ಕೆ ಕ್ಯಾಬಿನೆಟಿಗೆ ಬಾಯಿ ಬಂದ ರೇಟ್ ಉಂಟು. With dressing mirror with cabinet ಇದು ಸಹ ಕಾಸ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಇದಕ್ಕೆ ಸಹ 2 ವಿಂಡೋಸ್ ಉಂಟು with ventilation, with cabinet, with dressing mirror, with attached washroom, with American commode fittings. ಚಿಕ್ಕ ಹಾಗೂ ಚೊಕ್ಕ ವಾಶ್ರೂಮ್ ಹಾಗಂತ. ಬನ್ನಿ ಮುಂದೆ ಹೋಗುವ. ಸೊ ಮನೆಯ ರೈಟ್ ಸೈಡಲ್ಲಿ ನಿಮಗೆ, ಲೆಫ್ಟ್ ಸೈಡಲ್ಲಿ ಸಾರಿ 2 ಬೆಡ್ರೂಮ್, ಬಾಗಿಲಿನ ರೈಟ್ ಸೈಡಲ್ಲಿ ನಿಮಗೆ ಒಂದು ಬೆಡ್ರೂಮ್ ಇದೆ. ಇದೊಂದು ಸ್ವಲ್ಪ ಸಣ್ಣ ಬೆಡ್ರೂಮ್ ಅಂತ ಹೇಳ್ಬೋದು. ಇದಕ್ಕೆ ಅಟ್ಯಾಚ್ಡ್ ಇಲ್ಲ, ಬಟ್ ಆ್ಯಸ್ ಯೂಶುವಲ್ ವೆಂಟಿಲೇಷನಿಗೆ ಮತ್ತು ಲಿಂಟಲ್ ಮಾಡಿಟ್ಟಿದ್ದಾರೆ. ಗೂಡ್ಸ್ ಇಡಲಿಕ್ಕೆ ಏನೂ ತೊಂದರೆ ಇಲ್ಲ ಹಾಗಂತೇಳಿ. ಬನ್ನಿ, ಇದು ಭಕ್ತಿಗಂತೇಳಿ ದೇವರ ಕೋಣೆ. ಮತ್ತು ಇದು ಇಲ್ಲಿ ಕಾಮನ್ ವಾಶ್ರೂಮ್, ಅದೇ ಅಮೆರಿಕನ್ ಕಾಮನ್. ಇಲ್ಲಿ ನೀವು ವಾಶ್ ಬೇಸಿನ್ ಇಡ್ಬೋದು, ಫೆಸಿಲಿಟೀಸ್ ಮಾಡಿಟ್ಟಿದ್ದಾರೆ. ಅಥವಾ ಇಲ್ಲಿ ವಾಷಿಂಗ್ ಮಿಷಿನ್ ಸಹ ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಬನ್ನಿ, ಇದು Modular Kitchen ಕಾಸ್ಟ್ ಜೊತೆ ಬರ್ತದೆ. ಕಂಪ್ಲೀಟ್ ಮಾಡ್ಯುಲರ್. ನಿಮಗೆ ಮೇಲೆ ಸಹ ಕ್ಯಾಬಿನೆಟ್ಸ್ ಮಾಡಿಟ್ಟಿದ್ದಾರೆ, ರೆಡಿಮೇಡ್. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೇಸ್ ಅಂತ ಮಾಡಿಟ್ಟಿದ್ದಾರೆ. ನೀವು ಇಲ್ಲಿ ವಾಶ್ ಬೇಸಿನ್ ಸಹ ಉಂಟು, ಅಥವಾ ಇಲ್ಲಿ ಯುಟಿಲಿಟಿಗೆ ಅಂತೇಳಿ ಎಕ್ಸ್ಟ್ರಾ ಐಟಮ್ಸ್ ಇಡ್ಬೋದು. ಈ ಬಾಗಿಲಿನ ಓಪನ್ ಆದರೆ ನಿಮಗೆ ಸೀದಾ ರೋಡಿಗೆ ಕಾಣ್ತದೆ ಹಾಗಂತೇಳಿ, ಸೀದಾ ಹೈವೇ, ಸರಿಯಾ? ಸೊ ಈ ಜಾಗ ಬನ್ನಿ, ಹೊರಗಿದು ಸ್ವಲ್ಪ ತೋರಿಸ್ತೇನೆ. ಹೊರಗೆ ಇದು ಸಿಟ್ಔಟ್, ಕಂಪ್ಲೀಟ್ಲಿ ಪ್ರಶಾಂತವಾದ ವಾತಾವರಣ. ಗ್ರನೈಟ್ ಇದಿದು, ಇಂಟರ್ಲಾಕ್ ಇದೆ. ಮೇಲೆ ಹೋಗುವ, ಮೇಲೆ ಸ್ವಲ್ಪ ಜಾರ್ತದೆ, ಯಾಕಂದರೆ ಇಲ್ಲಿ ಜನ ಆ್ಯಸ್ ಆಫ್ now ವಾಸ್ತವ್ಯ ಮಾಡ್ತಾ ಇಲ್ಲ, ಮಾರಾಟಕ್ಕಂತ ಬಂದಿದೆ. ಬನ್ನಿ, ಸ್ವಲ್ಪ ಜಾರ್ತದೆ ನಿಮಗೆ. ವಿತ್ ಟೆರೇಸ್ ಉಂಟು, ಸ್ಲೋಪ್ ಮಾಡಲಿಲ್ಲ. ಸೊ ನಿಮ್ಗೊಂದು ಟೆರೇಸ್ ಸಿಗ್ತದೆ ಈ ಜಾಗ ತಗೊಂಡ್ರೆ ಹಾಗಂತೇಳಿ. ಎಷ್ಟು ದೊಡ್ಡ ಜಾಗ, ಮನೆಯ ವಿಸ್ತೀರ್ಣ ಕೆಳಗುಂಟು, ಅಷ್ಟೇ ದೊಡ್ಡ ಜಾಗ ವಿತ್ ಸಿಂಟ್ಯಾಕ್ಸ್ ಟ್ಯಾಂಕ್ ಇಲ್ಲಿ ನಿಮಗೆ ಇದುಂಟು. ಕಂಪ್ಲೀಟ್ ಲೆವೆಲ್, ಏನೂ ತೊಂದರೆ ಇಲ್ಲ. ಸೊ ಈ ಜಾಗದಲ್ಲಿ ಆ್ಯಸ್ ಆಫ್ now ಈ ಜಾಗಕ್ಕೆ ಎರಡು ಸೈಡಿನ ರೋಡ್ ಕನೆಕ್ಟಿವಿಟಿ ಇದೆ ಹಾಗಂತ. ಸೊ ನಿಮಗೆ ಇಲ್ಲಿ ಜಾಗದ ರನ್ನಿಂಗ್ ರೇಟ್ 3 ಲಕ್ಷ ಪರ್ ಸೆಂಟ್ಸಿಗುಂಟು. ಬಟ್ ಈ ಪ್ರಾಪರ್ಟಿ ಅರ್ಜೆಂಟ್ ಸೇಲಿಗೆ ಬಂದಿದೆ. ಆ್ಯಸ್ ಆಫ್ now 10 cents converted with 1100 square feet ಮನೆ, 3 BHK, 4 ವರ್ಷ ಹಳೇದ ಮನೆ. ಕುಲಾಲ್ರು ಕಟ್ಟಿದ್ರು, ಕ್ರಿಶ್ಚಿಯನ್ ತಗೊಂಡ್ರೆ ಈಗ ಸೇಲಿಗೆ ಬಂದಿದೆ. ಕೇವಲ 55 ಲಕ್ಷಕ್ಕೆ ಸೇಲಿಗಂತ ಉಂಟು. ನೆಗೋಷಿಯಬಲ್, ಬೇಗ ರಿಜಿಸ್ಟ್ರೇಷನ್ ಮಾಡಿದಷ್ಟು ಕಮ್ಮಿ ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಬ್ರೋಕರ್ಸ್ ದಯವಿಟ್ಟು ಇದರಲ್ಲಿ ಬರಬೇಡಿ. ಇದರ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಆಲ್ರೆಡಿ ಉಂಟು. ಯಾರ್ಯಾರಿಗೆ ಜೆನ್ವಿನ್ಲಿ ಈ ಪ್ರಾಪರ್ಟಿ ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಅಂತ ಉಂಟು, ಅವ್ರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ. 8050814433. ನಮ್ಮ ಉಡುಪಿ ಆಫೀಸ್ ಇರೋದು ಉಡುಪಿಯ ಓಲ್ಡ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹಿಂದೆ, ಮಂಗಳೂರಿನಲ್ಲಿ ಮಣ್ಣಗುಡ್ಡ ಜಂಕ್ಷನಲ್ಲಿ ಹಾಗಂತೇಳಿ. ನಾನು ಮುಂದಿನ ವಿಡಿಯೋಲಿ ಸಿಗ್ತೇನೆ ಇನ್ನೊಂದು ಹೊಸ ಪ್ರಾಪರ್ಟಿ ವಿಡಿಯೋಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.